ನಿಯೋಗ ನಿಯೋಗದಾಸ್ತನ ಹೋದ್ರು ಮನುಷ್ಯನಿಗೆ ಸುಖ ಸಿಗ್ತಿಲ್ಲ. ಯಾಕೆ ಅಂದ್ರೆ ಆ ದೃಷ್ಟಿಯೊಳಗೇನೆ ಒಂದು ಅಧುನಾತನ, ಒಂದು ವಾಯ್ಡ್ ಇದೆ. ಅದೇನಂದ್ರೆ ಜೀವನವನ್ನು ಸಮಗ್ರವಾಗಿ ನಾವು ನೋಡಲಿಲ್ಲ. ಯಾವ ರೀತಿ ಪಶ್ಚಿಮದ ಜನರು ಸುಖವನ್ನು ಹುಡುಕ್ತಾ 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 ಹೋದರು, ಅದೇ ರೀತಿ ನಮ್ಮ ದೇಶದ ನಮ್ಮ ಋಷಿಗಳು ಸಹಿತ ಸುಖವನ್ನು ಹುಡುಕ್ತಾ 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 ಹೋದರು. ಎಲ್ಲ ಕಡೆ ಹುಡುಕಿದ್ರು ಸುಖ, ಸುಖ ಸಿಗ್ತಾ ಇಲ್ಲ. ಅವಾಗ ಬಾಹ್ಯ ಸುಖದಿಂದ ಒಂಚೂರು ಒಳಗಡೆ ಹೋಗ್ಲಿಕ್ಕೆ ಶುರು ಮಾಡಿ, ಎಲ್ಲ ವಿಷಯ ಮತ್ತು ಎಲ್ಲ ವಸ್ತುಗಳ ಒಳಗಡೆ ಹೋಗುದು. ಅದನ್ನ ನೋಡಿದ ಮೇಲೆ ಇವರಿಗೆ ಅನ್ಸಿದ್ದು ಏನಂದ್ರೆ, ಅದನ್ನ ಆತ್ಮಜ್ಞಾನನು ಅಂತ ಹೇಳ್ತಾರೆ. ಈಗ ಕೆಮಿಸ್ಟ್ರಿ ಅಥವಾ ಫಿಸಿಕ್ಸ್ ಯಾರೋ ಸ್ಟೂಡೆಂಟ್ಸ್ ಇದ್ರೆ ನಾವು ಎಷ್ಟು ಒಳಗಡೆ ಹೋಗಿದೀವಿ, ಆವಾಗ ಈ ಕಂಬವನ್ನ ಭೇದಿಸಿದ್ರೆ, ಈ ಮೈಕನ್ನು ಭೇದಿಸಿದ್ರೆ ಅಥವಾ ಕುಮಾರಂಗಡಿಯನ್ನು ಭೇದಿಸಿದ್ರೆ ಒಳಗಡೆ ಏನ್ ಸಿಗ್ತದೆ? ಏನ್ ಸಿಗ್ತದೆ ಹೇಳಿ? ಫಿಸಿಕ್ಸ್. ಎವ್ರಿ ಹ್ಯೂಮನ್ ಬೀಯಿಂಗ್ ಅಣುವೇನ ತೃಣಕಾಷ್ಠ ಆಗಿರೋದ್ರಿಂದ ಆಟಮ್ಸ್. ಆಟಮ್ಸ್ ಮುಂದೆ ಭೇದಿಸೋಣ, ಅವಾಗ ಏನ್ ಸಿಗ್ತದೆ? Protons, electrons and neutrons. So ಒಳಗಡೆ ಭೇದಿಸ್ತಾ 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 ಹೋದಾಗೆ ನಮ್ಮ ಜನರಿಗೆ, ನಮ್ಮ ಋಷಿಗಳಿಗೆ ಕಾಣಿಸುತ್ತೇನೆಂದ್ರೆ ಇದೆಲ್ಲವೂ ಸರ್ವಂ ಖಲು ಇದ ಬ್ರಹ್ಮ ಅಂತ ಹೇಳಿ. ಅಂದ್ರೆ ಎಲ್ಲದರ ಒಳಗಡೆನೂ ಇರುವಂಥದ್ದು ಅದೇ ಬ್ರಹ್ಮ. ಬ್ರಹ್ಮ ಅಂದ ತಕ್ಷಣ ಅನೇಕರಿಗೆ ಏನ್ ಅನಿಸ್ತದೆ? ದೇವರು, ದೇವರು ದೇವರು ಇರ್ಬೋದು, ಅದು ಬೇರೆ ವಿಷಯ. ಆದ್ರೆ ಇರುವಂತ ವಸ್ತು ಒಂದೇ ಆಗಿದೆ. ಇದನ್ನ ಏಕಾತ್ಮ ಮಾನವ ದರ್ಶನ ಅಂತ ಹೇಳಿ. ದರ್ಶನ ಅಂದ್ರೆ ಕಾಣುವಂಥದ್ದು. ಏಕ ಆತ್ಮ ಅಂದ್ರೆ ಒಂದೇ ರೀತಿ ಇರುವಂತಹ ಆತ್ಮ ಎಲ್ಲರಲ್ಲೂ ಇದೆ. ಇದು ದೃಷ್ಟಿ. ಏನು? Same thing exist in every one and everybody. ಗೊತ್ತಾಗ್ತದಿಲ್ಲ? ಒಳಗಡೆ ಹೋದಂಗೆ, ವಿಜ್ಞಾನ ಭೇದಿಸಿದಂಗೆ ಒಳಗಡೆ ಇರುವಂತಹ ಆತ್ಮ ಅದು ಒಂದೇ ಆಗಿದೆ. ಅದಕ್ಕೆ ಸರ್ವಂ ಖಲು ಇದ ಬ್ರಹ್ಮ ಅಂತ ಹೇಳಿ ಋಷಿಗಳು ಕೂತು ಇವತ್ತೇನು ಕೆಮಿಸ್ಟ್ರಿ ಲ್ಯಾಬೊರೇಟರಿ ಒಳಗೆ ನಾವು ಟೆಸ್ಟ್ ಒಳಗೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀವಲ್ಲ, ಆ ರೀತಿ ಅವರು ತಮ್ಮ ಶರೀರವನ್ನೇ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಯಜ್ಞ ಯಾಗ ಇವೆಲ್ಲ ಏನಿತ್ತು? Chemical reactions. H2O2 plus ನಮಗೇನು ಸಾಲ್ಟ್ ಬರ್ತದೆ. ಯಾವಾಗ ಹೈಡ್ರೋಕ್ಲೋರಿಕ್ ಆಸಿಡ್ ಪ್ಲಸ್ ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಿದ್ರೆ ಏನ್ ಮಾಡ್ತದೆ? ನೀರು ಮತ್ತು ಉಪ್ಪು ಬರ್ತದೆ. Acid and base, when they react, it precipitates into salt and water. ನೀವು ಕೆಮಿಸ್ಟ್ರಿ ಪ್ರೊಫೆಸರ್ಸ್ ಯಾರಾದ್ರೂ ಇದ್ರೆ ಗೊತ್ತಿರ್ಬೋದು, ನಾನು ಕೆಮಿಸ್ಟ್ರಿ ಸ್ಟೂಡೆಂಟ್ ಆಗಿದ್ದೆ. ಹಾಗೆ ಲ್ಯಾಬೊರೇಟರಿ ಒಳಗೆ ಏನಾಗ್ತಾ ಇತ್ತು? ಕೆಮಿಕಲ್ ರಿಯಾಕ್ಷನ್ಸ್. ಆ ಕೆಮಿಕಲ್ ರಿಯಾಕ್ಷನ್ಸ್ ನಮ್ಮ ಋಷಿಗಳು ತಮ್ಮ ಯಜ್ಞ ಕುಂಡದೊಳಗೆ ಮಾಡ್ತಾ ಇದ್ರು ಮತ್ತು ತಪಸ್ಸಿನ ಮುಖಾಂತರ ಒಳಗಡೆ ಆಂತರಿಕವಾಗಿ ಹೋಗೋಕೆ ಶುರು ಮಾಡ್ತಾ
ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದಾರೆ. ಇದು ಬಹುಶಃ ನನಗೆ ಅನಿಸಿದಾಗೆ ಮೂರನೇ ಸಲ ನಾನು ಇಲ್ಲಿಗೆ ಬರ್ತಾ ಇರೋದು. ಬಾಬುರಾವ್ ಗುಲ್ಕರ್ಣಿಯವರು ಬಹಳ ಪ್ರೀತಿಯ ಒತ್ತಾಸೆಯಿಂದ ನಮ್ಮ ಜೊತೆ ಮಾತಾಡಿ ಹೇಳ್ತಾರೆ. ಅದು ಒಂದು ಸಂಬಂಧದ ಅನುಬಂಧ. ನಾನು ಯಾರು, ಅವ್ರು ಯಾರು, ಅದು ಬಹಳ ಅದೇ ಒಂದು ತತ್ವ ಸಂಬಂಧ ನಮಗೆ. ಇವತ್ತು ವೇದಿಕೆಯಲ್ಲಿ ನಾಗರಾಜ್ ಸರ್ ಇದ್ದಾರೆ. ಅವರು ಕೊಪ್ಪಳ ಜಿಲ್ಲೆಯವರು, ನಾನು ಕೊಪ್ಪಳ ಜಿಲ್ಲೆಯವರು. ಅಂದರೆ ಈ ನೋಡಿ, ನಾವು ಇದು ಯಾರು ಅಂದ್ಕೊಂಡಿರಲ್ಲ, ನಾವು ಇವತ್ತು ಒಂದೇ ವೇದಿಕೆ ಮೇಲೆ ಇದ್ದೇವೆ. ಇದೇ ಇವತ್ತು ಪರಸ್ಪರರ ಮಧ್ಯೆ ಬೆಳೆಸುವಂಥ ಒಂದು ಬಾಂಧವ್ಯ. ಅವರಿದ್ದಾರೆ ಒಳ್ಳೆಯ ವಾಗ್ಮಿಗಳು, ಜೊತೆಗೆ ಬಾಬುರಾವ್ ಗುಲ್ಕರ್ಣಿ ಸರ್ ಇದ್ದಾರೆ. ನಮ್ಮ KSRTCಯ ಬಳಗ ವೀರಭದ್ರಪ್ಪ ಅರಕೇರಿಯವರು, ಶಿವಪುತ್ರ ಬೆಂಕಿಯವರು, ಸ್ವಾಮಿಯವರಿದ್ದಾರೆ. ಎಲ್ಲ ಈ ಬಡಾವಣೆಯ ಹಿರಿಯರು, ನನಗಿಂತಲೂ ಅನುಭವದಲ್ಲಿ, ಚಿಂತನ ಶಕ್ತಿಯಲ್ಲಿ ಪ್ರಬುದ್ಧರು, ಹಿರಿಯರು ಇವತ್ತು ಇಲ್ಲಿ ಆಗಮಿಸಿದ್ದೀರಿ.